ಬಿತ್ತಮ್ಮ, ಬನ್ನಿ ಊರ್ಗೆ ಹೋಗದೆ.
ಅಯ್ಯೋ, ಇನ್ನೊಂದ್ಸತಿ ಬರ್ತೀವಿ ಸುಮ್ಕಿರಿ. ಈಗ ಏನು ಮಾಡಕ್ರೋ? ಅಯ್ಯೋ, ಸುಮ್ಮನೆ ಈಗ ಏನು ಮಾಡಕ್ಕೆ? ಇನ್ನೊಂದ್ಸತಿ ಬರ್ತೀವಿ ಸುಮ್ಮನಿರಿ.
ಬನ್ನಿ ಒಂದ್ಸತಿ. ನೀವು ಬನ್ರ.
ಹಾಂ, ಬರ್ತೀನಿ.
ಅದಕ್ಕೆ ಅಲ್ಲನೇ ಅನ್ನೆಯಿಂದನೂ ನೀವು ನನ್ ಕೂಡ ಸರಿಯಾಗಿ ಮಾತಾಡ್ತೇನೆ ಇಲ್ವಲ್ಲ ಬಿತ್ತಮ್ಮ, ನಾನೇನು ಮಾಡಿದನು ಅಲ್ಲ ಹಿಂಗ?
ಹಾಂ, ಏನು ಮಾಡಿಲ್ಲ ಬಿಡಿ, ಏನು ಮಾಡಿಲ್ಲ ಕಣ. ಅಲ್ಲ ಕಣ್ ಬಿತ್ತಮ್ಮ, ನೋಡಿ, ನೀವು ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ, ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ, ಹಿಂಗೆ ಒಂದ್ಲಲ್ಲ ಅಂತವ. ನಾನು ನ್ಯಾರ ನಾರ್ವಾಗಿ ಮಾತಾಡೋ ಅಭ್ಯಾಸ ನನಗೆ, ಹಿಂದು ಮುಂದೆ ಮಾತಾಡಿ ನನಗೆ ಅಭ್ಯಾಸ ಇಲ್ಲ, ಸರಿಯಾ?
ಅಲ್ಲ ಕಂಬಿತ್ತಮ್ಮ, ನಾನೇನು ಮಾಡಿದೆ? ನೆನ್ನೆ ದಿವಸದಿಂದನೂ ಮಕಕ್ಕೆ ಮಕ ಕೊಟ್ಟು ಮಾತಾಡಕ್ಕಿಲ್ಲ, ತಿರ್ಗ ಹಿಂಗೆ ಅಂತ ಇದ್ದೀರಲ್ಲ ನೀವು. ನಾನು ಏನು ಮಾಡಿದನು? ಇಂಥದ್ದು ಮಾಡಿದಿ ಅಂತ ಹೇಳುತ್ತಾನೆ ಗೊತ್ತಾಗಕ್ಕೆ.
ಅಲ್ಲ, ಅವನು ಮಗಳುವೆ ಔಸ್ಕೊಂಡು ಬಾಣೆ ಉಣ್ಬೇಕಾ ನೀವು? ಹಂಗೆ ಉಣ್ಬೇಕ್ರೋ ನೀವು? ಸುಮ್ಮನೆ ನಿಮಗೆ ಅದೇ ಯಾವ ಸುದ್ದಿ ಅಂತ ತಿರ್ಗಾ ಅದನ್ನ ಬೇರೆ ಇದು ಮಾಡುವೆ ನೀನು.
ಅಯ್ಯೋ, ಯಾರಂಗ ಅಂದರು? ಅಯ್ಯೋ ಬಿತ್ತಮ್ಮ, ದೇವ್ರ ಆಣೆಗುವೆ ನನ್ಗೆ ಆ ವಿಷಯನೇ ಗೊತ್ತಿಲ್ಲ. ನೀವು ಸತ್ಯ ಹೇಳಿದ್ರು ಅನ್ಕೋತೀರಿ, ಸುಳ್ಳು ಹೇಳಿದ್ರು ಅನ್ಕೋತೀರಿ. ನಾನು ನನ್ನ ಮಕ್ಕಳಿಗೆ ಕೆಂಪಿಗೆ ಆಗಲಿ ಗಂಗೆಗೆ ಆಗಲಿ ನಾನು ಯಾವತ್ತೂ ನನ್ನ ಮಕ್ಕಳಿಗೆ ನಿಮ್ಮ ಅತ್ತೆಗೆ ಮಾಡಬೇಡಿ, ನಿಮ್ಮ ಮಾವರಿಗೆ ಮಾಡಬೇಡಿ ಅಂತ ನಾನು ಹೇಳ್ಕೊಟ್ಟಿಲ್ಲ. ನಾನು ಅವಳು ಇತ್ತ ಹೊತ್ತಿಗೆ ನಾನೇನು ಮಾಡಂಗಿದ್ದದು? ಒಳ್ಳೆ ಸರಿ ಆಯ್ತಲ್ಲ, ನನ್ನೊಳೆ ಬಿಡ್ದಂಗೆ ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ ಹಿಂಗೆ. ಅಲ್ಲ, ನಾನು ಹೇಳ್ಕೊಡಕ್ಕೆ ಹೋಗಿದ್ನ ನಾನು? ಇಕ್ಬೇಡ ಕಣವ ನಿಮ್ಮ ಅತ್ತೆಗೆ ಅಂದ್ಬಿಟ್ಟು ಇದು ಒಳ್ಳೆ ಸರಿ ಆಯ್ತಲ್ಲ.
ಅಲ್ಲಕನ್ ಬಿಕ್ಕಮ್ಮ, ಇದೇನು ಹಿಂಗಂದಿರಿ ನೀವು? ಹೇಳಿದಾನ ಬುಟ್ಟಿದಾನ ಅನ್ನೋದ್ಕಿಂತವ ಮಡ್ಗೋ ಅಮ್ಮನಿಗೆ ಮಡ್ಗಿ ಇಕ್ಕು ಅಂತ ಅನ್ಬೇಕಾಗಿತ್ತು. ಅಲ್ಲಕನ್ ಬಿಕ್ಕಮ್ಮ, ನಿನ್ನ ಮಗಳ್ನೂ ಏನು ಹೋಗಿ ಸಾವಿತ್ರಮ್ಮ ಮದುವೆ ಮಾಡ್ಕೊಬರಕ್ಕೆ ಹೋಗಿದ್ಲ? ಹೋಗಿಲ್ಲ ಹೇಳಿ? ಅವ್ಳು ಓಡ್ ಬಂದೊಳ್ತಾನ ಅವಳು, ನಿಮ್ಮ ಮಗಳು. ಓಡ್ ಬಂದ್ಮೇಲಿಂದ ಅವಳು ನ್ಯಾಯ ಕೊಟ್ಟಿ ಕಮ್ಲಿ, ಯಾವುದೇ ಕಾರಣಕ್ಕೂ ಇಲ್ಲಿ ಇರಕೂಡ್ದು, ಓಲಿ ಊರು ಬುಟ್ಟಿ ಅಂದಾಗ ನಾನು ನೀವು ಬನ್ನಿ ಅನ್ಕೊಂಡು ಮನೆ ಒಳಗೆ ಕರ್ಕೊಬಂದು ಇಸ್ಕೊಂಡ್ಲಲ್ಲ ಅಕ್ಕ. ಅಕ್ಕ ಬಿಕ್ಕಮ್ಮ, ತಿರ್ಗಾ ಮಾತಾಡ್ತಿರಲ್ಲ, ಬೇಜಾರಾಗಿದ್ರೆ ಡೈರೆಕ್ಟಾಗಿ ಉಗ್ದು ಬಿಡಿ, ಉಗಿಸ್ಕೊತೀನಿ ನಾನು, ಸರಿಯಾ? ನನಗೆ ಹಿಂದು ಮುಂದೆ ಮಾತಾಡ್ಕೊಂಡ್ರೆ ಹಾಕಿಲ್ಲ ನಾನು. ಅದಕ್ಕೆ ಯಾರ ಬಗ್ಗೆ ಕೇಳ್ತಾ ಇರೋದು. ಯಾಕಂಗೆ ಹೇಳ್ಕೊಟ್ಟಿದ್ದೀರಿ ನೀವು? ನಿಮ್ಮ ಮಗಳಿಗೆ ಹೇಳ್ಬೇಕಾಗಿತ್ತು ನೀವು. ಹೇಳ್ಕೊಟ್ಟಿದ್ದೀರೋ ಬಿಟ್ಟಿದ್ದೀರೋ ಅದು ನನಗೆ ಗೊತ್ತಿಲ್ಲ. ಏ ಇಕ್ಕೋ ಅಮ್ಮನಿಗೂ, ಎಲ್ಲಿ ಹೋದಳವ ಅಮ್ಮ ಅನ್ನಕತ್ತಿಲ್ವ ನೀವು?
ಅಯ್ಯೋ, ನೀವು ಸರಿಯಾಗಿ ಹೇಳ್ತೀರಿ ಬಿಡಿ. ಇಕ್ಬೇಡಿ ಅಂದಿದ್ದಾನ ನಾನು? ಇಕ್ಕು ಅಂತಾನೆ ನಾನು ಹೇಳಿದ್ದು. ಅವಳು ಇಕ್ತಾನೆ ಇದು ಮಾಡಿದ್ರೆ ನಾನೇನು ಮಾಡಣೆ?
ನಿಮ್ಗೆ ಹೆಂಗೆ ಜನ್ಮಕ್ಕೆ ಇಳಿತು, ಹೆಂಗೆ ಇಳಿತು ನಿಮ್ಗೆ ಊಟ ಅಂತ ಹೇಳ್ಬೇಕಾಗಿತ್ತು ನೀವು ಬಾಯ್ಬಿಟ್ಟು. ಏ ಅಮ್ಮ ಬರಲಿ, ಜೊತೆಲಿ ಊಟ ಮಾಡ್ತೀನಿ ಸುಮ್ಕಿರು ಅಂತ ಹೇಳ್ಬಿಟ್ಟು ಇದು ಮಾಡ್ಬೇಕು ತಾನೆ. ನಿಮ್ಮ ಮನೆವೇ ಇಬ್ಬರು ಸೊಸೆ ತಂದಿದ್ದೀರಿ. ಈ ಕೆಲಸ ಅವ್ರು ಮಾಡಿದಾಗ ನಿಮ್ಗೆ ಹೆಂಗೆ ಅನ್ಸೋದು? ಹೆಂಗೆ ಅನ್ಸೋದು? ಅಮ್ಮ ಕಣ್ಣೀರು ಹಾಕೊಂಡ್ಲಲ್ಲ ಹೊಲ್ತ ಕೂತ್ಕೊಂಡು, ಒಳ್ಳೇದದ ಅದು? ಒಳ್ಳೇದದ ಹೇಳು? ಓ ಓ ಸೀನೆ, ಯಾವಾಗ ಬುದ್ಧಿ ಹೇಳಿ ನಿಮ್ಮ ಮಗಳಿಗೆ ಅಚ್ಚುಕಟ್ಟಾಗಿ ಇರುವಂತ. ನಾಳೆ ದಿವಸಕ್ಕೆ ಇವಳು ನಿಮ್ಮ ಮಗಳು ಇವಳು ಹಂಗೆ ಮಾಡ್ತಾಳಪ್ಪ. ನಾವೆಲ್ಲೋಗವ ನಾವೆಲ್ಲೋಗವ? ಸಾವಿತ್ರಮ್ಮ ಆಗಿರೋದಕ್ಕೆ ಕಣ್ಣೀರು ಹಾಕೊಂಡು ಕೂತಾಳೆ. ನನ್ನಂತವಳಾಗಿದ್ರೆ ಆ ಗಂಟೆಲೆಯ ಕರ್ವಾಗು ಮನೆ ದಚ್ಕೆ ಗುರ್ಸಟಿ ಅಂತ ಒದ್ದೋಡ್ಸನು ಬಿಡ್ತಿದ್ದ ನಾನು? ಹಾಂ, ಬಿಡ್ತಿದ್ನ ಹೇಳು? ಏನೋ ಗಂಡನ ಇವು ಸಾವಿತ್ರಮ್ಮ ಇರ್ದನ ಯಾರು ಇತ್ತಿದ್ರು? ಯಾಕೆ ಸಾಕಿ ಸಲ್ವಿ ಅವತ್ತು ಕಷ್ಟಪಟ್ಟು ಸಾಕಿ ಸಲ್ವಿಲ್ವ, ಬೆಳೆಸಿಲ್ವಾ? ಅಮ್ಮನಿಗೆ ಎಷ್ಟು ಕಷ್ಟ ಆಯ್ತಾ, ಒಯ್ಯನ್ಗೆ ಎಷ್ಟು ಕಷ್ಟ ಆಯ್ತು ಅಂತ ನಮ್ಮ ಕಣ್ಣಾರ ನಾವು ಏನು ನೋಡಿವಿ, ನಮ್ಗೆ ಗೊತ್ತು ಅವ್ರು ಎಷ್ಟು ಕಷ್ಟಪಟ್ಟವ್ರೆ ಏನು ಅಂತವ. ಓ, ಮಾತಾಡೋದಲ್ಲ ಸುಮ್ಮನೆ ಮಾತಾ, ನಮಗೂ ಬತ್ತಾವ ಮಾತಾಡಕ್ಕೆ ಅಂದ್ಬಿಟ್ಟು.
ಬಿತ್ತಮ್ಮ, ದೇವ್ರ ಆಣೆಗೂ ಇಲ್ಲ ಕಣ್ ದೊಡ್ಡ ಬಿಗ್ರೆ, ಇವರು ನಂಬಕ್ಕಿಲ್ಲ. ದೇವ್ರ ಆಣೆಗುವೆ ನನಗೆ ಇಕ್ಕಿಲ್ಲ ಗಿಕ್ಕಿಲ್ಲ ನನಗೆ ಗೊತ್ತಿಲ್ಲ. ನನಗೆ ಕೊಟ್ಲು ಊಟವ. ಅವ ಬಾ ಊಟ ಮಾಡು ಊಟ ಮಾಡು ಅಂದ್ಲು. ನಾನುವೇ ಇರವ ನಿಮ್ಮ ಅತ್ತೆ ಬರಲಿ ಆಮೇಲೆ ಊಟ ಮಾಡ್ತೀನಿ ಅಂತಾನೆ ಅಂದಿದ್ದು. ಓ ಬಾ ಊಟ ಮಾಡ್ಕೊ, ಊಟ ಮಾಡು ಊಟ ಮಾಡು ಅಂತ ಹಿಂಸೆ ಮಾಡಿದ್ಲು. ಆಗ ನಾನು ಒಂಚೂರು ಉಂಡುಬಿಟ್ಟು ತಲೆ ನೋಯ್ತಿತ್ತು, ಅದುವೇ ಬಾಡ್ನೆ ಸುಮ್ಮನೆ ಉಣ್ಣಕ್ಕಾಗ್ಲಿಲ್ಲ. ಒಂಚೂರು ಇಕ್ಕಿಸ್ಕೊಂಡು ನಾಲ್ಕು ತುತ್ತು ಅನ್ನ ಉಂಡ್ಬಿಟ್ಟು ಒಂದೇ ಒಂದು ಪೀಸ್ ಹಾಕ್ಸ್ಕೊಂಡು ತಿಂದ್ಬಿಟ್ಟು ಅಲ್ಲೇ ಮನೆಗಿದೆ ನಾನು. ಮನೆ ಕಂಡೆ ಹೋಗಿ ಜೀವಕ್ಕಾಯ್ತಲ್ಲ ಕಣಮ್ಮ, ನಿಮ್ಮ ಅತ್ತೆ ಬತ್ತಿ ಕೊಡು ಅಂತ. ಇವಳು ತರಕಾರಿ ಸಾರು ಮಾಡಿರೋದು ಗೊತ್ತಿಲ್ಲ ನನಗೆ, ಏನೂ ಗೊತ್ತಿಲ್ಲ.
ಅಲ್ಲಕಂದ್ ಬಿತ್ತೆಮ್ಮ, ಪಾಪ ತಪ್ಪಲ್ವ್ರ? ಈಗ ನಿಮ್ಮ ಸೊಸೆಯರು ಆ ಕೆಲಸ ನಿಮ್ಗೋ ನಿಮ್ಮ ಅಣ್ಣಂಗೋ ಮಾಡಿದಾಗ ಹೆಂಗೆ ಅನ್ಸೋದು, ಹೆಂಗೆ ಅನ್ಸೋದು ಹೇಳಿ? ತಿನ್ನುಣ ಬಾಯಿ, ಯಾರು ತಿಂದ್ರು ತಿಪ್ಕೆಯ. ಹಂಗಾದರೆ ಏನು ಅದೇ ಕಂಗೆ ಕಲ್ತಿದ್ದಳು ಗಂಗೆ ಅವೆಲ್ಲ ಚಂದವ ಹೇಳಿ ನೀವೇ ಬುದ್ಧಿ ಹೇಳಿ. ಅವೆಲ್ಲವ ಲಕ್ಷಣ ಅಲ್ಲ. ಪಾಪ ಅಮ್ಮ ಅವತ್ತು ಎಷ್ಟು ಕಷ್ಟಪಟ್ಟವಳೆ ಅಂತ ನಮ್ಮ ಕಣ್ಣಾರ ನಾವೇ ನೋಡಿವಿ. ಮಕ್ಕಳು ಸಾಕಬೇಕು ಅಂತ ಗಂಡು ಇರ್ತವೆ, ವನವಾಸ ಮೇಲೆ ವನವಾಸತಿ ಸಾಕಿ ಸಲ್ವರೆ. ಇವತ್ತು ಇನ್ನೆಲ್ಗೆ ಹೋದಳು, ಇನ್ನೆಲ್ಗೆ ಹೋದಳು?
ಹಂಗಲ್ಲ ಕಂಬಿಕ್ಕೆಮ್ಮ, ಹಿಂಗಂತೀನಿ ಅಂತ ತಪ್ಪು ತಿಳ್ಕೊಬೇಡಿ. ನಾನು ಹೇಳೋದೊಂದು ಅಲ್ಲ, ಇವರು ಸಾವಿತ್ರಮ್ಮ ತರೋದು ಇವಳು, ಬರೋಳು ಇವಳು, ಭಂಗ ಮಾಡ್ಕೊಂಡು ಹೋಯ್ತಾರಳು ಇವಳು, ಇಟ್ಟು ಬಟ್ಟೆ ಕೊಡ್ತಾರಳು ಇವಳು. ನನ್ನ ಮಗಳು ಹೋಗಿ ಹೋಗಿ ಕಂಬ್ಳಿ ಮನೆ ಕುತ್ಕೊಂಡು ಹೊರಟೆ ಹೊಡಿದ್ರೆ ಹೆಂಗ್ ಬೇಜಾರಾಕಿಲ್ಲ? ಇವ್ರ ಮನೆ ತಿಂದು ಉಂಡು ಇವ್ರ ಮೇಲೆ ಇವ್ರ ಸುದ್ದಿನೇ ಮಾತಾಡ್ಕೊಂಡು ಕುತ್ಕೊಂಡ್ರೆ ಎಷ್ಟು ಬೇಜಾರಾಕಿಲ್ಲ ಹೇಳಿ? ಅಲ್ಲಿ ಹೋಗೋಗಿ ಅರ್ಧ ಗಂಟೆ ಕುತ್ಕೊಳ್ಳೋದಂತೆ. ಹಂಗ ಅವಳೇನು ಕಿರೀಟ ಕೊಟ್ಟಿದ್ದಾಳೆ, ಗೌರವ ಕೊಟ್ಟಿದ್ದಾಳೆ ಇವ್ರಿಗೆ, ಅಲ್ಲಿಗೆ ಹಾಕೋಬೇಕು? ಅಯ್ಯೋ ಬಿಡು, ನನ್ನ ಸೊಸೆ ನೋಡ್ಕೊಳ್ಳೋದು ಅನ್ಕೊಂಡಿರೋದು. ಕೆಲಸ ಪಲ್ಸ ಎಲ್ಲ ಆಯ್ತಾ ಆದ್ಮೇಲೆ ಬೇಕಾದ್ರೆ ಅಂಗಡಿ ತಕೋ ಕುತ್ಕೊಳ್ಳೋದು. ಅದು ಬಿಟ್ಬಿಟ್ಟು ಹೋಗಿ ಕಂಬ್ಳಿ ಮನೆ ಬಾಕ್ಲಿಗೂ ಕಾಯ್ಬೇಕು ಅನ್ನೋದು ಏನಿರೋದು ಇವರು? ಏನನ್ನ ಅವಳೇನು ಕರ್ದಿ ಬಾವಣಿಸ್ತಾ ಇದ್ದಾಳೆ ಅತ್ತೆ ಅಂದ್ಬಿಟ್ಟು ಹೇಳಿ ನೀವೇ. ಅತ್ತೆ ಅವಳು ಕೋಪತ್ಕೊಂಡಂಗೆ ಆಡೋದು.
ಅಲ್ಲ ಸರಿ, ಇದು ಒಳ್ಳೆ ನ್ಯಾಯ ಅಲ್ಲ. ನಿಮ್ಮ ಮಗಳು ಅತ್ತೆಯೋ ಇಲ್ಲ ಸಾವಿತ್ರಮ್ಮ ಅತ್ತೆಯೋ? ಸಾವಿತ್ರಮ್ಮ ಇಲ್ದಂಗೆ ಸೊಸೆ ಕೇಳಬೇಕು, ಸೊಸೆ ಇಲ್ದಂಗೆ ಸಾವಿತ್ರಮ್ಮ ಕೇಳಬೇಕು. ಏನು ಹಿಂಗೆ ಬುದ್ಧಿ ಕಲ್ಸಿದಿರಿ ನಿಮ್ಮ ಮಕ್ಳುಗಳಿಗೆ ನೀವು? ಹಾಂ, ನಾಳೆ ದಿವಸಕ್ಕೆ ನೀವು ನನ್ನ ಸೊಸೆಗೂ ಹೇಳ್ಕೊಡ್ತೀರಪ್ಪ. ನನ್ನ ಸೊಸೆ ಕೇಳ್ಕೊಳಕ್ಕೂ ಬಿಡಿ, ನೀವು ಹೇಳ್ಕೊಟ್ರು ಅದು ಬೇರೆ ಪ್ರಶ್ನೆ.
ನಾನು ಯಾವಳಿಗೂ ಚಾಡಿ ಹೇಳ್ಕೊಟ್ಟಿಲ್ಲ ಇಲ್ಲಿ ತನಕನುವೆ. ಜಯಕ್ಕ ಚಾಡಿ ಹೇಳಿ ಹೇಳಿ ಒಂದು ಮನೆ ಹಾಳು ಮಾಡೋಳೆ ಅಂತ ಅನ್ಸ್ಕೊಂಡಿಲ್ಲ ನಾನು ಇಲ್ಲಿ ಗಂಟ್ಲುವೆ. ನಾನು ಆ ಥರದಲ್ಲಿ ಬಾಳ್ಕ ಬಂದಿರೋಳು, ಬದುಕ ಬಂದಿರೋಳು, ಒಬ್ರ ಕೈಲಿ ಒಂದು ಅನ್ಸ್ಕೊಳ್ದಂಗೆ ಒಂದು ಆಡ್ಸ್ಕೊಳ್ದಂಗೆ ಬಂದಿರೋಳು ನಾನು. ಅದು ಬಿಟ್ಬಿಟ್ಟು ಏನನ್ನ ನಾನೇನು ಅವ್ರಿವ್ರ ಸುದ್ದಿ ಅವ್ರಿವ್ರ ದಾರಿ ನೋಡ್ಕೊಂಡು ಕೂತಿದ್ದೋಳು ಅಲ್ಲ ನಾನು, ಆಯಿತಾ? ಅದ್ಯಾಕೆ ಅದಕ್ಕೆ ಆ ಮಾತುಗಳು ಯಾಕೆ ಬಂದವು? ನಾನೇ ಚಾಡಿ ಹೇಳ್ಕೊಡನೆ ನಿಮಗೆ ಮಾತರ್ ಮಾಡ್ಬಿಡ ಮಾದರ್ಗೆ ಮಾಡ್ಬಿಡ ಅಂತ ಹೇಳ್ಕೊಡೋ ಬುದ್ಧಿ ನಾನು ಕಲ್ತೇ ಇಲ್ಲ ನಾನು. ಈ ಮಾತ ವಾಪಸ್ ತಗೊಳ್ಳಿ ಬಿಚ್ಚಮ್ಮ.
ಏನು ವಾಪಸ್ ತಗೊಂಡರಮ್ಮ? ಏನು ವಾಪಸ್ ತಗೊಂಡರು? ನೀನು ಇವತ್ತು ಕಿರಿ ಮಗಳಿಗೆ ಹೇಳ್ಕೊಟ್ಟಿರೋ, ನಾಳೆ ಕಿರಿ ಮಗಳಿಗೆ ಹೇಳ್ಕೊಡಕ್ಕಿಲ್ಲ ಅಂತ ಏನು ಜವಾಬ್ದಾರಿ, ಏನು ಗ್ಯಾರಂಟಿ? ಓ ಹುಷಾರು, ಇನ್ನೊಂದ್ಸತಿ ಆ ಥರ ಮಾಡ್ಗಿಡೀರಿ ನೀವು. ನಿಮಗೂ ಎರಡು ಗಂಡು ಮಕ್ಳವೇ, ಎರಡು ಸೊಸೆರವ್ರೇನದ ಮರಿಬೇಡಿ ನೀವು. ಇವತ್ತು ಮಾಡಿದ್ದೋ ಮಡಗಿದ್ದು ಅಂತ ಮಾಡಿದ ಪಾಪವ ಉಣ್ಬೇಕಾಯ್ತದೆ. ಅವ ಅಮ್ಮ ಎಷ್ಟು ಕಣ್ಣೀರು ಹಾಕಿದ್ಲು ಅಂತ ಕೂತ್ಕೊಂಡು ಕಣ್ಣೀರು ಹಾಕ್ಬೇಕಾದ್ರೆ ಹೆಂಗೆ ಇಳಿತು ನಿಮ್ಮ ಜನ್ಮಕ್ಕೆ? ಹೆಂಗೆ ಉಂಡ್ರಿ ನೀವು? ಸರಿ ಬೀಕ್ತೆ ಬಿಟ್ಬಿಟ್ಟು ಹೆಂಗೆ ಉಂಡ್ರೋ ನೀವು? ಹೆಂಗೆ ಉಂಡ್ರಿ ಹೇಳಿ? ಒಟ್ಟೂರಿನಿಲ್ವ ನಿಮಗೆ? ಅವ ಅಮ್ಮಂಗೆ ಯಾರಿದ್ದರು ಇಕ್ಲೇ ನೀನು ಅಂತ ಅದ್ರಿಸಿದ್ರೆ ಯಾರು ಕೇಳಕ್ಕಿಲ್ಲ ಬುದ್ಧಿಯೇ?
ಅಯ್ಯೋ ಇಕ್ಬೇಡಿ ಅಂತ ಹೇಳಿದಾನ ನಾನು? ಇಕ್ಬೇಡ ಕಣವ ನೀನು ಅಂತ ಹೇಳಕ್ ಹೋಗಿದ್ನ ನಾನು? ನಾನು ಯಾವತ್ತೂ ಆ ಮನೆ ಹಾಳು ಬುದ್ಧಿಯ ಕಲ್ತಿಲ್ಲ.
ಜನಗಳು ಏನು ಬೇಕಾದ್ರೂ ಅನ್ಕೊಳ್ಳಿ, ಅದಕ್ಕೆಲ್ಲ ನನ್ನ ತಲೆನೂ ಕೆಡ್ಸ್ಕೊಳಕ್ಕಿಲ್ಲ ನಾನು. ಆದ್ರೆ ನಾನು ಮಾತ್ರವೇ ನನ್ನ ಮಗಳಿಗೆ ಅವ್ವ ಅವ್ರಿಗೆ ಇಕ್ಬೇಡ ಬಿಡು ಬೇಡ ಅಂತ ನಾನು ಹೇಳಿಲ್ಲ. ಅವ್ರವ್ರ ಮಧ್ಯದಲ್ಲಿ, ಅತ್ತೆಗೆ ಸೊಸೆ ಮಧ್ಯದಲ್ಲಿ ಏನಿದೆ ಏನೋ ಯಾರು ಗೊತ್ತು? ನಾನೇ ಕೇಳಕ್ಕೆ ಹೋಗನಿ. ನಾನು ಬಂದಿದ್ದೆ ಎಷ್ಟು ಅಷ್ಟು ಕೆಲಸ ಮುಗಿಸ್ಕೊಂಡು ನಾನು ಹೋಯ್ತೀನಿ. ಅಷ್ಟು ಬಿಟ್ಟರೆ ಅವ್ರಿಷ್ಟ, ಇಕ್ಕೋದು ಬಿಡೋದು ಎಲ್ಲವ. ಅದನ್ನ ನಾನು ಹೇಳಂಗಿದ್ದದ?
ಅಯ್ಯೋ ಅಯ್ಯೋ, ಹೇಳ್ಬಿಟ್ಟಿರ ಹೇಳ್ಬಿಟ್ಟಿರ ಹೇಳಿ? ಹೇಳಂಗಿಲ್ಲ ಅವೆಲ್ಲ ಹೇಳ್ಬಾರ್ದು. ಒಳ್ಳೊಳ್ಳೆವ, ಯಾವನು ಹೇಳಕ್ ಹೋಗ್ಬಾರ್ದು. ನೀವೇ ಚೆನ್ನಾಗಿ ಮಾತಾಡ್ತೀರಿ ಬಿಡಿ, ನೀವೇ ಭಾಳ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ. ಹಿಂಗೆ ಕಲಿಬೇಕು ಬುದ್ಧಿಯ ನಿಮ್ಮಂಗೆಯ.
ಓ, ಇದೊಳ್ಳೆ ಸರಿ ಆಯ್ತು ಬಿಡಿ, ಬೇಡ ಬಿಡಿ. ನಾನು ತಾನೇ ಹೊಸಿ ಯಾರೇ ಮನೆ ಹಾಳು ಮಾಡಿದ್ದಾನ? ಎಲ್ಲವ ಹಂಗೆ ಅಂತಾರೆ ನಮ್ಮ ಊರಲ್ಲೆಲ್ಲವ. ಅಯ್ಯೋ ಏನೋ ಹೊಸಿಯರ ಜಯಕ ಎಲ್ಲರ ಮನೇನೂ ಹಾಳು ಮಾಡ್ಬಿಟ್ಟಾಳೆ ಅಂದ್ಬಿಟ್ಟು. ಸರಿ ಬಿಡಿ ಬಿತ್ತಮ್ಮ, ಆಯಿತು.
ಅಲ್ಲ, ನಿಮ್ಮ ಬಾಯಲ್ಲಿ ಈಗಲೂ ಅಯ್ಯೋ ಏನೋ ಆಯ್ತು ಹೋಯ್ತು ಬುಡಿ ಅತ್ತಗೆ ಅತ್ತಗೆ ಅನ್ನೋದೊಂದು ಮಾತು ಬತ್ತಿಲ್ವಲ್ಲ ಹಿಂಗ? ಅಲ್ಲ, ಹಿಂಗ ಒಂದು ಖುಷಿಯಾಗಿ ಅಯ್ಯೋ ಬುಡಿ ಅತ್ತಗೆ ಗೊತ್ತಾಗಿಲ್ಲ ಅವಳಿಗೆ ಅನ್ನೋದು ನಿಮ್ಮ ಬಾಯಲ್ಲಿ ಬತ್ತಿಲ್ವಲ್ಲ, ಹಿಂಗ ನೀವು ಬುದ್ಧಿ ಕಲಿಯೋದು?
ಇನ್ನೇನಂತ ಇದ್ದಾರೆ ನಾನು? ಇನ್ನೇನಂತ ಇದ್ದಾರೆ? ನಿಮ್ಗೆ ಎಷ್ಟು ಹೇಳಿದ್ರು ನಮ್ಮನ್ನ ಅರ್ಥನೇ ಮಾಡ್ಕೊಳ್ದದ್ಮೇಲೆ ನಾವಿನ್ನೇನು ಬಿಡ್ಕೊಂಡರು?
ಅಯ್ಯೋ ಅನ್ಬೋಸ್ತೀರಿ ಹೋಗಿ ಅನ್ಬೋಸ್ತೀರಿ. ಇವತ್ತು ಅಮ್ಮನ ಗಾಡಿ ಅಮ್ಮನ್ಗಂದಿದ್ದೀರಿ, ನಾಳೆ ದಿವ್ಸ ನೀವು ಅನ್ಬೋಸ್ತಾ ಗೊತ್ತಾಯ್ತದ ನಿಮಗೆ.
ಅಯ್ಯೋ ಗೊತ್ತಾಗಲಿ ಬಿಡಿ, ಅದೇನು ಗೊತ್ತದದು? ನಾನೇನು ಹೇಳಿರ್ತಾನೆ, ಮಾಡಬೇಡ ಕಣವ ಮತ್ತೆಗೆ ಅಂತ ಹೇಳಿರ್ತಾನೆ. ಹ್ಞೂ ಬಿಡಿ, ದೊಡ್ಡ ಬಿತ್ತೆಮ್ಮ, ಹೋಯ್ತೀನಿ ಊರಿಗೆ ನಾನು.
ಇರಿ ಹೋಗಿರಂತೆ.
ಅಯ್ಯೋ ಸಾಕು, ಕೊಟ್ಟಿರೋ ಬಹುಮಾನವ ಎಲ್ಲಿ ಮಡಿಕಬೇಕು ಅಂತ ಗೊತ್ತಾಯ್ತಲ್ಲ, ಬರ್ತೀನಿ ಬಿಡಿ.
ಬಹುಮಾನವ ಅವಳಿಗೆ ಮಾಡಿದ ಕೆಲಸ ನನಗೆ ಮಾಡಿದರೆ ಕೊಡೋನು ಬಹುಮಾನವ ಬಿಡ್ತಿದ್ದಿಲ್ಲ ನಾನು. ಕೊಡೋ ಮಗಳೇ ನಾನು ಕೊಡ್ದನೆ ಅಂತೂ ಇರ್ತಿದ್ದಿಲ್ಲ ಕೊಡೋನು. ಅಂದರೆ ಏನು ಮಾಡಿರಿ? ಅವಳಿಗೆ ಧೈರ್ಯ ಇಲ್ಲ ಅಷ್ಟೇ.
ಸರಿ ಬಿಡಿ, ಆಯಿತು.
ಬುರಾಂಕರಕ್ಕೆ ಬೆಂಕಿ ಇಕ್ಕ. ಅಲ್ಲ, ಹೆಂಗೆ ಆಡ್ತಾಳೆ ನೋಡು. ಇಕ್ಕ ಸುಮ್ಮನೆ ತಗ, ಅದು ಬೇರೆ ಕೆಣಿಕೊಂಡು ಕೂತ್ಕೊಳ್ವೆ ನೀನು. ಮತ್ತು ಒಟ್ಟೂರೇಕಿಲ್ವಕ್ಕ? ಒಟ್ಟೂರೇಕಿಲ್ವ ಹೇಳು ಪಾಪ. ಪಾಪ ಅವಾಕ ಕಣ್ಣೀರು ಹಾಕಬಿಡ್ತಲ್ಲ, ಎಷ್ಟು ಬೇಜಾರಾಕಿಲ್ಲ. ಸಿಕ್ಕಿಲ್ಲ, ಸುಮ್ಮನಿರು. ಈಗ ಮಾತಾಡಿರೋ ಮಾತುಗಳೇ ಸಾಕು ಅವ್ರಿಗೆ ಅರ್ಥ ಮಾಡ್ಕೊಳ್ಳೋರ್ಗೆ. ಸುಮ್ಮನಿರ್ದೆ ಮಗ, ತಲೆಗೆಡ್ಸ್ಕೊಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.